ಆತ್ಮೀಯ ಬಂಧುಗಳೇ ಬಂಧುಗಳೇ ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಇವತ್ತು ಇನ್ನೊಂದು ತಿಳ್ಕೊಬೇಕಾದಂಥ ವಿಷಯ ಅಂತಂದರೆ ನೋಡಿ, ನಮ್ಮ sandalwood ಅಂತ ಏನೇನೋ ಕನಸುಗಳನ್ನ ಕಟ್ಕೊಬರ್ತಾರೆ, ಏನೇನೋ ಹೀರೋ ಆಗಬೇಕು ಅಂತ ಬರ್ತಾರೆ. ಕೊನೆಗೆ ಒಂದು ಏನೋ ಅವ್ರು ಏನು ಕೈಲೂ ಹಾಕ ನೋಡಿ, ಒಂದು ಸಣ್ಣ ಆರ್ಟಿಸ್ಟ್ ಕೂಡ ಆಗೋಕ್ಕಾಗಲ್ಲ. ಸಣ್ಣ ಆರ್ಟಿಸ್ಟ್ ಆದರೂ ಕೂಡ ಅಲ್ಲಿ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಅದನ್ನು ಒಂದು ಕಂಟಿನ್ಯೂ ಅಂತಂದರೆ ಮುಂದುವರ್ಸ್ಕೊಂಡು ಹೋಗೋಕ್ಕಾಗಲ್ಲ. ಅದೇ ಒಂದು ಜಾಬ್ನ, ಅದೇ ಒಂದು ಕೆಲಸನ ಅಂತ ನಾವೇನು ಕರಿತೀವಿ, ಒಂದು ಕೆಲಸ ಅಂತ ನಾವು ಮಾಡ್ತಾ ಇರ್ತಕ್ಕಂಥ ಒಂದು ಒಂದು ಸಾಧನೆ ಅಂತ ಏನು ಕರಿತೀವಿ, ಅಚೀವ್ಮೆಂಟ್ ಇವತ್ತಿನ ಕಾಲದಲ್ಲಿ ಅದನ್ನ ಏನು ಯಾವುದೇ ಕಾರಣಕ್ಕೂ ಕೂಡ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಅದನ್ನು ಕಂಟಿನ್ಯೂ ಮಾಡಿದ್ರು ಕೂಡ ಎಲ್ಲರೂ ಕೂಡ ಮುಂದುವರ್ಸೋಕ್ಕಾಗಲ್ಲ. ಯಾಕೆ ಹಾಗಾದರೆ? ಹಾಗಾದ್ರೆ ಏನಾಗ್ತಾ ಇದೆ ನಮ್ಮ ಸಿನಿಮಾ ಇಂಡಸ್ಟ್ರಿಲಿ? ನೋಡಿ, ಇವರು ಅವಿನಾಶ್ ಅಂತ ಎಲ್ಲರಿಗೂ ಕೂಡ ಗೊತ್ತಿರ್ಬೋದು ನಿಮಗೆ. ನೋಡಿ, ಮಜಾ ಭಾರತದಲ್ಲಿ ಸ್ವಲ್ಪ ಫೇಮಸ್ ಆಗಿದ್ರು. ಫೇಮಸ್ ಆದಮೇಲೆ ನೆಕ್ಸ್ಟು ಇನ್ನೆಲ್ಲೋದ್ರು. ಫೇಮಸ್ ಆದಮೇಲೆ ಈ ರೀತಿ ಏನೋ ಒಂದು ಸಿನಿಮಾ ಇಂಡಸ್ಟ್ರಿಲಿ ಸಾಧನೆ ಮಾಡ್ತೀನಿ ಅಂತ ಹೋಗಿ ನೆಕ್ಸ್ಟು ದರ್ಶನ್ ಅವರು ಕೂಡ ಬೈಸ್ಕೊಂಡಿದ್ರಂತೆ ದರ್ಶನ್ ಅವ್ರ ಕೈಲೇ, ನೀನು ಬೀಳ್ತಾವ ನಿನ್ಗೆ ಹೋದೆ, ನಿನ್ಗೆ ಯಾಕೆ ನೀನು ಈ ರೀತಿ ಬರಕ್ ಹೋದೆ ಸಿನಿಮಾ ಇಂಡಸ್ಟ್ರಿಗೆ ಅಂತ ಎಲ್ಲ ಸುಮ್ಮನೆ ದರ್ಶನ್ ಅವರು ಕೂಡ ತುಂಬ ಬೈದಿದ್ರಂತೆ. ಆದರೂ ಕೂಡ ಇಲ್ಲಿ ಒಂದು ಸುದ್ದಿ ಕೇಳಲೇಬೇಕಾದ ಒಂದು ಸುದ್ದಿ ಏನಂತಂದರೆ ನೋಡಿ, ನೀವು ಇಲ್ಲಿ ನಮ್ಮ sandalwood ಸದ್ಯಕ್ಕೆ ಈಗ ಏನು ನಡೀತಾ ಇದೆ ವ್ಯವಹಾರ ಅಂತ ಬಂದರೆ ಸಿನಿಮಾ ವ್ಯವಹಾರ ಅದು ಬೇರೆನೇ ವಿಷಯ ಹೋಗುತ್ತೆ. ಆದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ದಂಧೆ ಅಂತ ಎಲ್ಲ ಬರಲ್ಲ. ಆದರೆ ಏನೋ ನೋಡಿ, ನಮ್ಮ ಡೈರೆಕ್ಷನ್ ಫೀಲ್ಡಲ್ಲಿ ಎಲ್ಲ ಬಳಸ್ಕೊಂಡ್ಬಿಡ್ತಾರೆ ಈ ರೀತಿ ಆರ್ಟಿಸ್ಟ್ಗಳನ್ನ ಬಳಸ್ಕೊಂಡ್ಬಿಟ್ಟು. ನೋಡಿ, ಎಷ್ಟೋ ಜನ ಆರ್ಟಿಸ್ಟ್ಗಳು ಹೇಳ್ಕೊಂಡಿದ್ದಾರೆ ಹೇಳ್ಕೊಂಡಿದ್ದಾರೆ ಕೆಲವರು ಲೆ ಕೊಟ್ಟಿದ್ದಾರೆ, ಲೆಕ್ಕನೂ ಕೊಟ್ಟಿದ್ದಾರೆ, ಈ ರೀತಿ ನಾವು ಇಂಥ ಸ ಮೂವಿಲಿ ಮಾಡಿದ್ವಿ, ಇನ್ನೂ ಕೂಡ ಫೇಮಸ್ ಆಗಿಲ್ಲ. ನೋಡಿ, ನೀವು ಎಷ್ಟೆಷ್ಟೋ ಜನ ನೋಡ್ತಾ ಇರ್ತೀರಾ, ಬರೀ ಒಂದೋ ಎರಡೋ ಸಿನಿಮಾ ಮಾಡ್ತಾರೆ, ಇನ್ನು ಹೊರ್ಟೋಗ್ತಾರೆ ಅಷ್ಟೇ, ಇನ್ನು ಮನೆ ಕಡೆ ಹೊರ್ಟೋಗ್ಬಿಡ್ತಾರೆ, ಇಲ್ಲ ಏನೋ ದುಡ್ಡು ಮಾಡ್ತಾರೋ ಇಲ್ಲ ದುಡ್ಡು ಕಳ್ಕೊಂಡ್ಬಿಡ್ತಾರೋ ಅವ್ರ. ನೋಡಿ, ಅವರೇ ಪ್ರೊಡ್ಯೂಸರು, ಅವರೇ ಹೀರೋ ಆಗಿ ಕೂಡ ಬರ್ತಾರೆ. ಆದರೆ ಎಷ್ಟೆಷ್ಟೋ ಜನ ಹಿಂಗೆ ಬಂದು ತಾವು ಮನೆಗೆ ಹೊರ್ಟೋಗ್ತಾರೆ ಅಷ್ಟೇ, ಬೇರೆ ಇನ್ನೇನಿಲ್ಲ ಅಲ್ಲಿ. ನೋಡಿ, ಬಂತಾರೆ ಮನೆಗೆ ಹೋಗ್ಬಿಡ್ತಾರೆ ಅಷ್ಟೇ. ಆದರೆ ಹಿಂಗೆ ಬಂದು ಮನೆಗೆ ಹೋಗೋದಕ್ಕೆ ಇನ್ನು ಯಾಕೆ ಹೋಗ್ಬೇಕು ಸಿನಿಮಾ ಇಂಡಸ್ಟ್ರಿಗೆ? ನೋಡಿ, ಆದರೂ ಕೂಡ ಸಿನಿಮಾ ಇಂಡಸ್ಟ್ರಿ ಅಂತಂದರೆ ಒಂದು ದೊಡ್ಡ ಸಮುದ್ರ, ಪೆಸಿಫಿಕ್ ಮಹಾಸಾಗರ ಇದ್ದಂಗೆ. ಅದರಲ್ಲಿ ನಾವು ಈಜ್ಕೊಬಂದು ದಡ ಸೇರ್ಬೇಕಷ್ಟೇ. ಈಜ್ಕೊಬಂದು ದಡ ಸೇರಲಿಲ್ಲ ಅಂದರೆ ಅಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ತಿಮಿಂಗ್ಲ ಅಂತ ನಾವೇನು ಕರಿತೀವಿ, ದೊಡ್ಡ ದೊಡ್ಡ ಅಚೀವ್ಮೆಂಟ್ ಸಾಧಕರನ್ನ, ಆ ಕಾಂಪಿಟೇಟಿವ್ ಅಂತ ನಾವೇನು ಕರಿತೀವಿ, ಅದನ್ನು ಎದುರಿಸೋಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇದೆಲ್ಲ ನಾವು ಕಲಿಬೇಕಾದಂಥ ಒಂದು ಸಿನಿಮಾ ಇಂಡಸ್ಟ್ರಿ ಅಂತಲ್ಲ, ಎಲ್ಲ ಇಂಡಸ್ಟ್ರಿಲೂ ಕಲಿಬೇಕಾದಂಥ ಒಂದು ಬುದ್ಧಿ ಇದು ಅಷ್ಟೇ, ಬೇರೆ ಇನ್ನೇನಿಲ್ಲ. ನೀವು ಬೇರೆ ಎಲ್ಲೂ ಬೇಕಾದ್ರೂ ಇಂಡಸ್ಟ್ರಿಗೆ ಹೋಗಿ, ಸಿ ಈಗ ನಡೀತಾ ಇರ್ತಕ್ಕಂಥ ಈಗ ಸಿನಿಮಾ ಇಂಡಸ್ಟ್ರಿ ಅಂತಕ್ಕಂಥ ನಮ್ದು ಏನಿದೆ ಈಗ ಪ್ರೆಸೆಂಟು, ಅಲ್ಲೂ ಅಷ್ಟೇ ನಾವು ಕಲಿಬೇಕಾಗಿರೋ ಬುದ್ಧಿ ಅಂದರೆ ನಮಗೊಂದು ಸೈಡ್ ಬಿಸ್ನೆಸ್ ಇರಬೇಕು. ಸೈಡ್ ಬಿಸ್ನೆಸ್ ವ್ಯವಹಾರ ಅಂತ ನಾವು ಏನು ಕರಿತೀವಿ ಅದು ಇರ್ಲಿ ಇದ್ರೇ ನಾವು ಸಿನಿಮಾ ಇಂಡಸ್ಟ್ರಿಲಿ ಮತ್ತು ದುಡ್ಡಿದ್ರೇ ನಾವು ಹೀರೋ ಸಾಧ್ಯ. ಎಷ್ಟೋ ಜನ ನೋಡಿ ದುಡ್ಡಿದ್ರು ಕೂಡ ಹೀರೋ ಆಗಕ್ಕೆ ಬರ್ತಾರೆ, ಎಷ್ಟೋ ಜನ ದುಡ್ಡಿಲ್ಲ ಅಂದ್ರೂ ಕೂಡ ಹೀರೋ ಆಗ್ತಾರೆ, ಇಲ್ಲ ಅಂತಲ್ಲ. ಅವ್ರವ್ರ ಒಂದು ಶ್ರಮ ಅಷ್ಟು ಇರುತ್ತೆ ಅಲ್ಲಿ, ಪ್ರತಿಫಲ, ಶ್ರಮ. ಮತ್ತು ಎಷ್ಟೆಷ್ಟೋ ಜನನ್ನ ನಾವು ಅಲ್ಲಿ ಇನ್ಫ್ಲೂಯೆನ್ಸ್ ಮಾಡಿಸ್ಬೇಕಾಗತ್ತೆ, ಎಷ್ಟೆಷ್ಟೋ ಜನನ್ನ ಜನಗಳು ಅವಕಾಶ ಕೊಡಬೇಕಾಗುತ್ತೆ, ಇಂಥವ್ರಿಗೆ ಕೂಡ ಇಂಥವ್ರಿಗೆ ಅವಕಾಶ ಬೇಕು ಅಂತ ಕೂಡ ಅವರು ಕೂಡ ತಗೊಂಡಿರ್ತಾರೆ. ಎಷ್ಟೆಷ್ಟೋ ಜನ ತುಳಿದು ಮೇಲ್ ಬರ್ತಾರೆ ನೋಡಿ, ಅವರನ್ನ ಅವರು ಬೇರೆಯವ್ರನ್ನ ತುಳಿದು ಮೇಲ್ ಬರ್ ಮೇಲ್ ಬರೋ ಟ್ರೈ ಮಾಡ್ತಾರೆ. ಈಗೆಲ್ಲ ಲಾಸ್ಟ್ ಟೈಮ್ ಗಲಾಟೆ ಆಗಿದ್ದೆಲ್ಲ ನೋಡ್ಬೋದು. ಕೆಲವು ನೋಡಿ ಹುಣಸೂರು ರಾಘವೇಂದ್ರ ಆಗ್ಬೋದು, ಇನ್ನು ಕೆಲವು ಹಿಂದೆ ಎಲ್ಲ ಯಾರಂತಂದ್ರೆ ನಮ್ಮ ಸುದೀಪ್ ಸರ್ ಕೂಡ ಓಂ ಪ್ರಕಾಶ್ ರಾವ್ ಜೊತೆ ಜಗಳ ಆಗ್ಬೋದು. ಇದೆಲ್ಲ ತುಂಬ ಹಿಂದೆ ನಡೆದಿತ್ತಂತೆ. ಆದರೆ ಹಿಂದಿನ ಘಟನೆ ಅದೆಲ್ಲ ಬೇಡ. ಸದ್ಯಕ್ಕೆ ನೋಡಿ, ಈಗ ಜೂನಿಯರ್ ಡಿ ಬಾಸ್ ಅಂತ ಪಡ್ಕೊಂಡಂತಹ ಇವ್ರಿಗೆ ಈಗ ಸಿನಿಮಾಗಳಲ್ಲೂ ಕೂಡ ಅವಕಾಶ ಇಲ್ಲ, ಮುಂದೆ ಇನ್ನೆಲ್ಲೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಸಿಗದೇ ಇರೋಕ್ಕೆ ಕಾರಣ ಹಾಗಾದ್ರೆ ಮುಂದೆ ಏನು ಮಾಡಬೇಕು ಇವರು, ಇವ್ರು ಏನು ಮಾಡಬೇಕು ಅಂತ ಈಗ ತಲೆ ಕೆಡ್ಸ್ಕೊಂಡು ಈ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಂತಂದರೆ ಒಂದು ತಲೆ ಕೆಡಿಸ್ಕೊಬೇಕಾದ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ. ನೋಡಿ, ಈಗ ಅವ್ರ ಮನೆ ಫ್ಯಾಮಿಲಿ ಕೂಡ ಮರ್ಯಾದೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಮನೇಲೂ ಕೂಡ ಅವ್ರ ಅಪ್ಪ ಅಮ್ಮ ಎಷ್ಟೆಲ್ಲ ಬೆಳೆಸಿರ್ತಾರೆ, ಎಷ್ಟೆಲ್ಲ ಓದಿಸಿರ್ತಾರೆ. ನೋಡಿ, ಆ ಕೆಲಸ ಓದಿರೋ ಕೆಲಸನೂ ಬಿಟ್ಟು ಜಾಬ್ ಬಿಟ್ಟು ನಾವು ಸಿನಿಮಾ ಇಂಡಸ್ಟ್ರಿಯಲ್ಲೇ ಏನೋ ಒಂದು ಮಾಡಬೇಕು ಅಂತ ಬಂದು ಇವತ್ತು ಏನು ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾಡಿದ ಏನು ಮಾಡೋಕ್ಕಾಗ್ತಾ ಇಲ್ಲದ್ರಿಂದ ನೋಡಿ ಇವತ್ತು ಒಬ್ಬ ಡೆಲಿವರಿ ಬಾಯ್ ಆಗಿ ಝೊಮ್ಯಾಟೊ ಸ್ವಿಗ್ಗಿಯನ್ನೇ ಮಾಡಬೇಕು ಅಂದರೆ ಅಂದರೆ ನೋಡಿ, ಝೊಮ್ಯಾಟೊ ಸ್ವಿಗ್ಗಿಯನ್ನೇ ಮಾಡ್ತೀನಿ ಅಂತ ಬಂದ್ಬಿಟ್ಟಿದ್ದಾರೆ ವಾಪಸ್ಸು. ಝೊಮ್ಯಾಟೊ ಸ್ವಿಗ್ಗಿಗೂ ಕೂಡ ಮಾಡ್ತಾ ಇದ್ದಾರಂತೆ ನೋಡಿ. ಆಲ್ಮೋಸ್ಟ್ ಮೊದಲೆಲ್ಲ ಈಗ ನಿನ್ನೆ ಮೊನ್ನೆ ನಿಮಗೆ ಹಾಕಿದ್ದೆ, ಆಟೋ ಡ್ರೈವರ್ ಕೂಡ ಮಾಡ್ತಾ ಇದ್ದಾರಂತೆ ಕೆಲಸ, ಆಟೋ ಡ್ರೈವರ್ ಆಗು ವರ್ಕ್ ಮಾಡ್ತಾ ಇದ್ದಾರಂತೆ. ನೋಡಿ, ಆಟೋ ಡ್ರೈವರ್ ಆಗಿ ವರ್ಕ್ ಮಾಡ್ಕೊಂಡು ಮೊದಲೆಲ್ಲ ಈಗ ಝೊಮ್ಯಾಟೊ ಸ್ವಿಗ್ಗಿನೂ ಕೂಡ ಈಗ ಮಾಡ್ಕೊಂಡು ಸಿನಿಮಾ ಇಂಡಸ್ಟ್ರಿಲಿ ಸಾಧನೆ ಮಾಡೋಕ್ಕಾಗುತ್ತಾ? ನೋಡಿ, ಈ ಕಡೆ ಕೆಲಸನೂ ಮಾಡಬೇಕು, ಈ ಕಡೆ ಅಲ್ಲೂ ಕೂಡ ಸಿನಿಮಾ ಇಂಡಸ್ಟ್ರಿಲಿ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಹೋಗ್ತಾರೆ. ಅದೆಲ್ಲ ಎಲ್ಲರ ಕೈಲೂ ಆಗಲ್ಲ. ನೋಡಿ, ಎಲ್ಲರ ಕೈಲೂ ಯಾಕಾಗಲ್ಲ ಅಂದರೆ ನಮ್ಮದೇ ಆದ ಒಂದು ಸೈಡ್ ಯಾವುದೇ ವ್ಯವಹಾರ ಬಿಸ್ನೆಸ್ಸು ಏನೂ ಇರಲ್ಲ. ನಮ್ಮ ಅಪ್ಪ ಅಮ್ಮ ಬಡತನದಲ್ಲಿ ಇರ್ತಾರೆ. ನಮ್ಮ ಅಪ್ಪ ಅಮ್ಮ ಎಲ್ಲೋ ಹಳ್ಳಿಲಿ ಹುಟ್ಟಿ ಬೆಳೆದ ಒಂದು ಬಡ ಕುಟುಂಬದಿಂದ ಬಂದು ಇಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಬರ್ತೀವಿ ಬೆಂಗಳೂರಿಗೆ. ಎಲ್ಲೋ ಒಂದು ಯಾವುದೋ ಡಿಸ್ಟಿಕ್ ಆಗ್ಬೋದು, ಮಂಡ್ಯ ಆಗ್ಬೋದು, ಶಿವಮೊಗ್ಗ ಆಗ್ಬೋದು, ಚಿತ್ರದುರ್ಗ ಯಾವುದಾದ್ರೂ ಆಗ್ಬೋದು, ಡಿಸ್ಟಿಕ್ಕಿಂದ ಬರ್ತೀವಿ. ಇಲ್ಲಿ ಒಬ್ಬ ಆರ್ಟಿಸ್ಟ್ ಆಗಬೇಕು, ಒಬ್ಬ ನಟ ಆಗಬೇಕು, ಒಬ್ಬ ಡೈರೆಕ್ಟರ್ ನಿರ್ದೇಶಕ ಆಗಬೇಕು ಅಂತ ಬರ್ತೀವಿ. ಯಾವುದೇ ಕಾರಣಕ್ಕೂ ಆ ಥರ ಆಗೋದಕ್ಕಾಗಲ್ಲ. ನೋಡಿ, ಎಲ್ಲರೂ ಎಲ್ಲರೂ ಕೂಡ ಆಗೋಕ್ಕಾಗಲ್ಲ. ಎಲ್ಲರೂ ಕೂಡ ಯಾಕಾಗಲ್ಲ ಅಂತಂದರೆ ಈ ಪರಿಸ್ಥಿತಿ ನೋಡಿ, ಅಲ್ಲಿ ಅವ್ರಿಗೆ ಒಳ್ಳೆ ಚಾನ್ಸ್ ಇರಲ್ಲ, ಮತ್ತು ಒಳ್ಳೆ ಅವಕಾಶಗಳಂತ ನಾವು ಏನು ಕರಿತೀವಿ, ಆ ಅವಕಾಶಗಳಿಗೆ ಬೆಲೆನೇ ಇರಲ್ಲ ಅಲ್ಲಿ. ಅವರ ಒಂದು ಆರ್ಟಿಸ್ಟ್ ಅಂತ ನಾವೇನು ಕರಿತೀವಿ, ಒಂದು ನಟನೆ ಮೇಲೆ ಹೋಗುತ್ತೆ, ಆ್ಯಕ್ಟಿಂಗ್ ಮೇಲೆ. ಕೆಲವ್ರಿಗೆಲ್ಲ ಆ್ಯಕ್ಟಿಂಗೇ ಬರಲ್ಲ, ಆ್ಯಕ್ಟಿಂಗೇ ಬರ್ತಾನೆ ಹೀರೋ ಆಗ್ತೀನಿ ನಾನು, ಏನೋ ಒಂದು ಈ ಸಮುದ್ರದಲ್ಲಿ ಗೆಲ್ತೀನಿ ಅಂತ ಬರ್ತಾರೆ. ಆದರೆ ಅದು ಇಷ್ಟ ಅಷ್ಟು ಈಸಿ ಅಲ್ಲ ಹೀರೋ ಆಗಬೇಕು ಅಂತಂದರೆ. ಬಟ್ ಹೀರೋ ಆಗಿ ಸಿನಿಮಾ ಮಾಡಬೇಕು ಅಂತಂದರೆ ಅವ್ರ ಜೊತೆಗೆ ಅಷ್ಟೋ ಇಷ್ಟೋ ದುಡ್ಡು ತೊಗೊಂಬರ್ಬೇಕು. ದುಡ್ಡು ತೊಗೊಬಂದರೆ ಏನೋ ಒಬ್ಬ ನಟ ಆಗ್ಬೋದು. ಈಗಲೂ ಅಷ್ಟೇ ನೋಡಿ, ಕಾಮಿಡಿ ಕಿಲಾಡಿ ಅಂತಲ್ಲ, ಬೇರೆ ಬೇರೆ ಒಂದು ರಿಯಾಲಿಟಿ ಶೋ ಮೂಲಕ ಬಂದಿದ್ದಾರೆ. ರಿಯಾಲಿಟಿ ಶೋ ಮೂಲಕ ಬಂದು ಗುರುತಿಸ್ಕೊಂಡಿದ್ದಾರೆ. ಗುರುತಿಸ್ಕೊಂಡು ಕೂಡ ಈಗ ಏನಾಗಾದ್ರೆ ಗುರುತಿಸ್ಕೊಂಡ್ರು ಕೂಡ ಅಷ್ಟು ಈಗ ನೋಡಿ, ಒಂದು ಜೂನಿಯರ್ ಡಿ ಬಾಸ್ ಅಂತ ಕೂಡ ಗುರುತಿಸ್ಕೊಂಡ್ರು. ಈಗ ರಚಿತಾ ರಾಮ್ ಅವರು ಕೂಡ ತುಂಬ ಶಾಕ್ ಆಗಿದ್ರು ಹಿಂದೆ ಎಲ್ಲ. ಇವ್ರನ್ನ ನೋಡಿ ತುಂಬ ತುಂಬ ಏನೇನೋ ಕಣ್ಣೀರು ಹಾಕ್ತಾ ಇದ್ರು, ನಿಜವಾಗ್ಲೂ ನಂಬೋಕೆ ಆಗ್ತಾ ಇಲ್ಲ ಅಂತ ಕಣ್ಣೀರು ಹಾಕಿದ್ರು. ನೋಡಿ, ಈಗ ಅದು ಕೂಡ ಈಗ ನೆನ್ಸ್ಕೊಂಡು ಈಗ ನೋಡಿ ಡೆಲಿವರಿ ಬಾಯ್ ಆಗಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಒಂದು ಸುದ್ದಿನೂ ನೆನ್ಸ್ಕೊಂಡು ಕೂಡ ದರ್ಶನ್ ಅವ್ರು ಕೂಡ ತುಂಬ ಬೈತಿದ್ರಂತೆ, ಈ ರೀತಿ ನೀನು ಕೆಲ್ಸಕ್ಕೆ ಬರಬಾರ್ದಿತ್ತು ಸಿನಿಮಾ ಇಂಡಸ್ಟ್ರಿಗೆ, ಏನಕ್ಕೆ ಬಂದೆ ನೀನು ಅಂತೆಲ್ಲ ತುಂಬ ಬೈದಿದ್ರಂತೆ. ಆದರೂ ಕೂಡ ನೋಡಿ, ಈ ಬೈಯೋದು ಅಂತ ಬೈಸ್ಕೊಳ್ಳೋದು ಅಂತೆಲ್ಲ ಇದೆಯಲ್ಲ, ಅದೆಲ್ಲ ಕಾಮನ್ ಇದ್ದಿದ್ದೆ ನಮ್ಮ ಮನುಷ್ಯನ ಜೀವನದಲ್ಲಿ. ಏನಂತಂದ್ರೆ ಏನಾದರೂ ಒಂದು ಸಾಧನೆ ಸಾಧನೆಯನ್ನ ಮಾಡ್ತಾ ಇರಬೇಕು ಅಂತಂದ ಏನೋ ಒಂದು ನಮ್ಮ ಮನಸ್ಸಲ್ಲಂತ ಅಂದ್ಬಿಡ್ತಾ ಅದು. ಆದರೆ ಆ ಸಾಧನೆಯನ್ನ ಮಾಡ್ತಕ್ಕಂಥದ್ದು ಎಲ್ಲರ ಕೈಲೂ ಆಗಲ್ಲ, ಅದು ಅಷ್ಟು ಈಸಿನೂ ಅಲ್ಲ. ನೋಡಿ, ಒಬ್ಬ ಸೆಲೆಬ್ರಿಟಿಯಾಗಿ ಒಬ್ಬ V I P V I P ಮಗನಾಗಿ ಬದುಕಬೇಕು ಅಂತಂದ್ರೆ ಅದು ತುಂಬ ಕಷ್ಟ ಇದೆ. ಈಗ ನೋಡಿ, ಹಿಂದೆ ಎಲ್ಲ ರವಿಚಂದ್ರನ್ ಸರ್ ಅಂತ ಎಲ್ಲ ಹಿಂದೆ ಎಲ್ಲ ಎಷ್ಟು ಅರವತ್ತು ವರ್ಷದಿಂದ ಸಿನಿಮಾ ಮಾಡಿ ಕೂಡ ಈಗಲೂ ಕೂಡ ಸಿನಿಮಾ ಮಾಡ್ತಾ ಇದ್ರು ಕೂಡ ಈಗಲೂ ಅವ್ರಿಗೆ ಅವಕಾಶಗಳು ಕಮ್ಮಿ. ಮತ್ತೆ ಹಿಂದೆ ಎಲ್ಲ ಎಷ್ಟೆಷ್ಟೋ ಸಿನಿಮಾಗಳನ್ನೆಲ್ಲ ಕೊಟ್ಟಿರೋ ರವಿ ಸರ್ ಈಗ ಹಿಂದೆ ಎಲ್ಲ ಆ, ಹಿಂದೆಗಿಂತ ಈಗ ಸೀರಿಯಲ್ ಬಂದ್ಬಿಟ್ಟಿದ್ದಾರೆ, ಧಾರಾವಾಹಿ ತೆಗಿಯೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ನೋಡಿ, ಸಿನಿಮಾ ಇಂಡಸ್ಟ್ರಿ ಅಂತಂದರೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಎಂತೆಂಥ ಆ, ಕೀಳು ಮಟ್ಟಕ್ಕೆ ಬಂದ್ಬಿಟ್ಟೈತೆ ಅಂತಂದರೆ ಈಗ ಅದೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕೆಂತಂದರೆ ಇದು ನಾವು ಏನಂತಂದರೆ ನಾವು ಮಾಡಬೇಕಾಗಿದ್ದಂಥ ಒಂದು ಸಾಧನೆಯನ್ನು ನಾವು ಎತ್ತಿ ಹಿಡಿಬೇಕು. ಇಲ್ಲ ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬೆಳೆಯೋದಲ್ಲ, ಯಾವುದೇ ಕಾರಣಕ್ಕೂ ಉಳಿಯೋಕ್ಕಾಗಲ್ಲ. ಯಾಕೆಂತಂದರೆ ಇದೆಲ್ಲ ನಮ್ಮ ನಮ್ಮ ಒಂದು ಕೆಪಾಸಿಟಿ ಮೇಲೆ ಹೋಗುತ್ತೆ. ನಮ್ಮ ನಮ್ಮ ಒಂದು ಕೆಪಾಸಿಟಿ ಏನು ಅಂತ ತೋರಿಸ್ಲೇಬೇಕು. ತೋರಿಸ್ತಿಲ್ಲ ಅಂತಂದರೆ ಅದು ಜೀವನದಲ್ಲೆಲ್ಲ ಎಲ್ಲಿ ಕೂಡ ಸಾಧ್ಯ ಆಗಲ್ಲ. ಇದೆಲ್ಲ ನಮ್ಮ ಸಿನಿಮಾ ಮಾತ್ರ ಅಲ್ಲ, ನಮ್ಮ ಜನಗಳು ಅಭಿಮಾನಿಗಳು ಕೂಡ ಅರ್ಥ ಮಾಡ್ಕೋಬೇಕು. ಅಭಿಮಾನಿಗಳು ಯಾರ್ಯಾರಿದ್ರೆ ಕೆಲವರೆಲ್ಲ ಬ್ಯಾಡ್ ಕಮೆಂಟ್ಸು, ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಎಲ್ಲ ಹಾಕ್ತಿರ್ತಾರೆ. ಇದನ್ನೆಲ್ಲ ಕೆಟ್ಟ ಕೆಟ್ಟ ಕಾಮೆಂಟ್ಸು ಅಂತ ನಾವೇನು ಕರಿತೀವಿ ಅದನ್ನೆಲ್ಲ ಅವರು ಅರ್ಥ ಮಾಡ್ಕೋಬೇಕು. ನೋಡಿ, ಅವರು ಕೂಡ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಸಿನಿಮಾ ಇಂಡಸ್ಟ್ರಿಲಿ. ಮತ್ತು ಎಷ್ಟೆಷ್ಟೆಲ್ಲ ಹಿಂದೆ ಎಲ್ಲ ಹೀರೋ ಹೀರೋ ಆಗಿ, ಸೈಡ್ ಆ್ಯಕ್ಟರ್ ಆಗಿ, ಒಬ್ಬ ನಿರ್ದೇಶಕ ಆಗಿ, ಪ್ರೊಡ್ಯೂಸರ್ ಆಗಿ ಎಷ್ಟೆಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅದೆಲ್ಲ ಅಚೀವ್ಮೆಂಟ್ ಏನು ನೋಡ್ದೇ ತುಂಬ ಬ್ಯಾಡ್ ಕಮೆಂಟ್ ಎಲ್ಲ ಬರೋದೆಲ್ಲ ಕಾಮನ್. ಇದು ನೋಡಿ, ಬ್ಯಾಡ್ ಕಮೆಂಟ್ ಅಂತ ಬಂದಾಗ ಎಲ್ಲರಿಗೂ ಕೂಡ ಇರುತ್ತೆ. ಈಗ ನೋಡಿ, ನಿನ್ನೆ ಮೊನ್ನೆ ನಾವು ನ್ಯೂಸ್ ನಡೆದಂಥ ರಮ್ಯಾ ನಟಿ ನಟಿ ರಮ್ಯಾ ಅವ್ರದ್ದು ಕೂಡ ಎಷ್ಟೆಷ್ಟೋ ಬ್ಯಾಡ್ ಕಮೆಂಟ್ ಬಂದು ಅವ್ರ ಮೇಲೆ ಕಂಪ್ಲೇಂಟ್ ಎಲ್ಲ ಆಗಿದೆ. ಬಟ್ ಅದು ಅದೊಂಥರ ಏನೋ ಒಂದು ನ್ಯೂಸ್ ಸುದ್ದಿ, ಅದು ಏನೋ ಒಂದು ಅವ್ರ ಮೇಲೆ ಕಂಪ್ಲೇಂಟ್ ಆಗಿ ಮತ್ತೆ ಅವರು ಫ್ಯಾನ್ಸ್ಗಳು ಕೂಡ ಏನೋ ಅರೆಸ್ಟ್ ಆಗಿರ್ತಕ್ಕಂಥದ್ದೆಲ್ಲ ನೋಡ್ಬೋದು. ಆದರೆ ಈ ಸುದ್ದಿ ಬ್ಯಾಡ್ ಕಮೆಂಟ್ಸ್ ಅಂತ ಬಂದಾಗ ಎಲ್ರಿಗೂ ಕೂಡ ಅನ್ವಯಿಸುತ್ತೆ. ನೋ- ನೋಡಿ, ನಟ ಅಂತ ಬಂದಾಗ ನಟ ಅಂತಲ್ಲ, ನಮ್ಮ ಬಿಸ್ನೆಸ್ ಮ್ಯಾನ್ಗಳು ಯಾರೇ ಆಗಲಿ ಅವ್ರಿಗೆಲ್ಲ ಒಬ್ಬ ಪಾಸಿಟಿವ್ ಆದರೆ ಇನ್ನೊಬ್ಬ ನೆಗೆಟಿವ್ ಇದ್ದೇ ಇರ್ತಾರೆ ಮಾತಾಡೋರು. ಬಟ್ ಮಾತಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಬಾರ್ದಷ್ಟೇ. ಯಾಕೆಂತಂದರೆ ನೋಡಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಬೆಳೀತಕ್ಕಂಥದ್ದು ಅಷ್ಟು ಈಸಿ ಅಲ್ಲ. ಅದೇ ಒಂದು ಒಬ್ಬ ಒಬ್ಬ ನಟ ಆಗಿ ಅದರಲ್ಲೂ ಕೂಡ ಫೇಮಸ್ ನಟ ಆಗಬೇಕು ಅಂತಂದರೆ ಅದು ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಇದು ನೋಡಿ, ಎಲ್ಲರೂ ಕೂಡ ಅರ್ಥ ಮಾಡ್ ಮಾಡ್ಕೋಬೇಕಾದಂಥ ವಿಷಯ ಇದು. ಈ ವಿಷಯ ಮುಂದೆ ಇನ್ನು ಎಲ್ಲೋಗುತ್ತಾ ಗೊತ್ತಿಲ್ಲ. ನೋಡಿ, ಅವಿನಾಶ್ ಅವ್ರಿಗೆ ಈಗ ಅವಕಾಶಗಳು ಕೂಡ ಸಿಗ್ತಾ ಇಲ್ಲ. ಈಗ ಮುಂದೆ ಏನು ಮಾಡಬೇಕು ಅವಿನಾಶ್ ಅವರು ಅಂತ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ನೋಡೋಣ ಮುಂದೆ ಏನು ಮಾಡ್ತಾರೆ. ಅಕಸ್ಮಾತ್ ಈಗ ಡೆಲಿವರಿನೇ ಕಂಟಿನ್ಯೂ ಮಾಡ್ತಾರಾ, ಝೊಮ್ಯಾಟೊ ಸ್ವಿಗ್ಗಿ ಅಂತ ಡೆಲಿವರಿ ಮಾಡ್ತಾ ಇದ್ದಾರೆ ಈಗ ಪ್ರೆಸೆಂಟು, ಡೆಲಿವರಿನೇ ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದು ಕೂಡ ನೆಕ್ಸ್ಟ್ ಕರ್ದು ನೋಡಬೇಕು ಸ್ನೇಹಿತರೆ, ಏನಾಗುತ್ತೆ ಅಂತ.